ಹತ್ತನೇ ತಾರೀಕು ನಿಮಗೆಲ್ಲರಿಗೂ ತಿಳಿದಿರುವಂತೆ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಕುನ್ನಾಳ ಗ್ರಾಮದಿಂದ ಬರ್ತಕ್ಕಂಥ ಹತ್ತೊಂಬತ್ತನೆಯ ಮಹಾಪಾದಯಾತ್ರೆ ಅವತ್ತು ಕುನ್ನಾಳದಿಂದ ಹೊರಟು ಅಲ್ಲಿ ಮುಧೋಳದ ಹೊರಗಡೆ ಇರತಕ್ಕಂಥ ಯಾದವಾಡ ಹೊಳೆ ಹತ್ರ ಬಂದು ಸೇರುವಂಥ ಕಾರ್ಯಕ್ರಮ. ಈ ಭಾಗದ ಕಾರ್ಯಕ್ರಮದ ಎಲ್ಲ ಸದ್ಭಕ್ತರು ನೀವು ಯದವಾಡ ಹೊಳೆಗೆ ನಾಲ್ಕು ಗಂಟೆ ಒಳಗಾಗಿ ತಾವೆಲ್ಲರೂ ಬಂದು ಅಲ್ಲಿ ಸೇರಬೇಕು. ಇನ್ನೊಂದು, ಆ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡುವುದರ ಹಿಂದಿನ ಉದ್ದೇಶ ಏನು ಅಂತಂದರೆ, ಅವತ್ತು ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ಶ್ರೀಮಠದ ಉಳುವಿಗಾಗಿ, ನಮ್ಮ ಶ್ರೀಮಠದ ಸಂಕಷ್ಟದ ಸಮಯದಲ್ಲಿ ಬಂದು ಈ ಬಂಡಿಗಣಿ ಆಧ್ಯಾತ್ಮ ಸಂಪ್ರದಾಯವನ್ನು ಜಗತ್ತಿಗೆ ಪರಿಚಯ ಮಾಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವತೆಯಾಗಿರ್ತಕ್ಕಂಥ ಮಾತೆ ಸುಮಂಗಲ ತಾಯಿಯವರ ಒಂದು ಜನ್ಮಾಷ್ಟಮಿ ಕಾರ್ಯಕ್ರಮ ಅವತ್ತಿರ್ತದ. ತಾವೆಲ್ಲರೂ ಆ ಜನ್ಮಾಷ್ಟಮಿ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕು. ಆ ನದಿಯಿಂದ ಹೊರಟಿರ್ತಕ್ಕಂಥ ಪಾದಯಾತ್ರೆ ಮುಧೋಳದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಆ ನಂತರ ಬಾತಗಡ್ಡಿ ಓಣಿಯಲ್ಲಿ ಹಾಕಿರ್ತಕ್ಕಂಥ ದಿವ್ಯ ರಂಗ ಸಜ್ಜಿಕೆಯಲ್ಲಿ ಒಂದು ಕಲ್ಯಾಣ ಅಲ್ಲಿ ಬಾತಗಡ್ಡಿ ಓಣಿಯಲ್ಲಿ ಇರ್ತಕ್ಕಂಥ ಒಂದು ಮಂಟಪದಲ್ಲಿ ಕಾರ್ಯಕ್ರಮ ನಡೀತದ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹಾಜರಾಗಬೇಕು. ಆ ಮೂಲಕವಾಗಿ ಮಾತೆ ಸುಮಂಗಲ ತಾಯಿಯವರಿಗೆ ತಾವು ಗೌರವವನ್ನು ಸಲ್ಲಿಸಬೇಕಂತೇಳಿ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.